Hi everyone, welcome back to my channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ನನ್ನ ಡೆಲಿವರಿ ಆಗಿದ್ದು ಇದೇ ಹಾಸ್ಪಿಟಲಲ್ಲಿ, ದೇವತಾ ಹಾಸ್ಪಿಟಲ್ ಅಂತೇಳಿ. ಇದು ಬಂದ್ಬಿಟ್ಟು ಕಲಬುರ್ಗಿನಲ್ಲಿ ಕುಬಾ ಪ್ಲಾಟ್ ಹತ್ರ ಬರುತ್ತೆ. ಆ್ಯಂಡ್ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗಿದೆ. ಆ್ಯಂಡ್ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಕೇರ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ನಾವು ಯಾವಾಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದು ಅಂತಂದರೆ 14 ಜಾನ್ವರಿ, ಅಂದರೆ ಸಂಕ್ರಾಂತಿ ದಿನ ಅಂತ ಅನ್ಬೋದು. ನನಗೆ ಆ್ಯಕ್ಚುಲಿ 13 ಜಾನ್ವರಿಗೆ ನನಗೆ pain ಸ್ಟಾರ್ಟ್ ಆಗಿತ್ತು. ರಾತ್ರಿ ಸ್ಟಮಕ್ pain ಆಗ್ತಿತ್ತು, ಲೋವರ್ ಬ್ಯಾಕ್ pain ಎಲ್ಲನೂ ಆಗ್ತಿತ್ತು. ಹಾಟ್ ವಾಟರ್ ಬ್ಯಾಗೆಲ್ಲ ಇಟ್ಕೊಂಡ್ಬಿಟ್ಟು ಹಾಗೆ ಅದೊಂದು ದಿನ ಕಳೆದೆ. ನನಗೆ ಆ್ಯಕ್ಚುಲಿ ಪ್ರತಿ ಮಂತ್ ಪೀರಿಯಡ್ಸ್ ಬಂದಾಗಲೂ ಹೆವಿ ಸ್ಟಮಕ್ pain ಆಗ್ತಿತ್ತು ಮತ್ತು ಬ್ಯಾಕ್ pain ಆಗ್ತಿತ್ತು. ಸೊ ನನಗೆ ಅಂದರೆ ರೂಢಿ ಇತ್ತು, pain ತಿಂದ್ಬಿಟ್ಟು ರೂಢಿ ಇತ್ತು. ಸೊ ಅಷ್ಟೇ ನನಗೆ ಹೆವಿ ಅನ್ನಿಸ್ಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಡೇ ಕಮ್ಮಿ ಆಗುತ್ತೇನೋ, ನಾನೇನು ತಿಳ್ಕೊಂಡಿದ್ದೆ, ಏನಾದರೂ ಊಟ ಮಾಡೋದ್ರಲ್ಲಿ ಏರುಪೇರು ಆಗಿಬಿಟ್ಟು ಸ್ಟಮಕ್ pain ಆಗ್ತಿದೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಇನ್ನೂ 9th month ಇದು ಆಗಿರಲಿಲ್ಲ, ಕಂಪ್ಲೀಟ್ ಆಗಿರಲಿಲ್ಲ, ಇನ್ನೂ ಸೆಕೆಂಡ್ ವೀಕಲ್ಲ, 9th month second week ಇತ್ತು. ಸೊ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಲೈಟಾಗಿ ತೊಗೊಂಡಿದ್ದೆ. ನೆಕ್ಸ್ಟ್ ಡೇ ಏನಾಯಿತು, ಕಸ್ತೂರಿ ಆಂಟಿ ನನಗೆ ಫುಲ್ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಬಿಸಿ ಬಿಸಿ ನೀರಿಂದ ಸ್ನಾನ ಹಾಕಿದ್ರು. ಸ್ವಲ್ಪ pain ಕಮ್ಮಿ ಆದಂಗೆ ಆಯಿತು. ಅದಾದಮೇಲೆ ಹಬ್ಬದ ಊಟ ಎಲ್ಲ ಮಾಡಿದೆ. ಆಮೇಲೆ ಸಣ್ಣ ಅಂದರು, ನಿನ್ನೆಯಿಂದ ತುಂಬ pain ಆಗ್ತಿದೆ ನಿನಗೆ, ಹಾಸ್ಪಿಟ್ಲ್ ಹೋಗಿ ಒಂದು ಸತಿ ಚೆಕ್ ಮಾಡಿಸ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಬಂದರು ಹಾಸ್ಪಿಟಲ್ಗೆ. ಆ್ಯಂಡ್ ಅವತ್ತಿನ ದಿನನೇ ಅಡ್ಮಿಟ್ ಆಗಿದ್ವಿ ನಾವು. ಆ್ಯಂಡ್ ಇದು ಬಂದ್ಬಿಟ್ಟು ಪಾಪು ಹುಟ್ಟಿದ ಮೇಲೆ ಫಸ್ಟ್ ಡೇ ಅಂತ ಅನ್ಬೋದು. ಇವಾಗ ನೋಡಿ ರಾತ್ರಿ 3 ಗಂಟೆ ಆಗ್ತಾ ಬರ್ತಿದೆ. ಡಾಕ್ಟರ್ ಹೇಳಿದರು ಪ್ರತಿ 2 ಗಂಟೆಗೆ ಒಂದು ಸರ್ತಿ ಹಾಲು ಉಣಿಸ್ಬೇಕು ಅಂತೇಳಿ. ಅದಕ್ಕೆ ಹಾಲು ಪ್ರಿಪೇರ್ ಮಾಡ್ತಿದ್ದಾರೆ. ಅವ್ರು ಪೌಡರ್ ಕೊಟ್ಟಿದ್ರು. ಯಾಕೆ ಅಂತಂದರೆ ಇನ್ನೂ ಬ್ರೆಸ್ಟ್ ಫೀಡ್ ಮಾಡೋಕ್ಕೆ ಇನ್ನೂ ಹಾಲು ಇರಲ್ಲ 2-3 ಡೇಸು. ಅದಕ್ಕೆ ಅಲ್ಲಿವರೆಗೂ ಅವರು ಮಿಲ್ಕ್ ಪೌಡರ್ ಕೊಟ್ಟಿರ್ತಾರೆ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಬೇಬಿಗೆ ಉಣಿಸೋದಿರುತ್ತೆ. ಸೊ 3 ಸಿರಂಜಷ್ಟು ವಾಮ್ ವಾಟರ್ ತೊಗೊಂಡ್ಬಿಟ್ಟು ಅದರಲ್ಲಿ 1 ಚಮಚದಷ್ಟು ಮಿಲ್ಕ್ ಪೌಡರ್ ಹಾಕ್ಬಿಟ್ಟು ಕಲಸಿ ಕುಡಿಸೋದಿರುತ್ತೆ. ಸೊ ಅಮ್ಮ ಇಲ್ಲಿ ಪ್ರಿಪೇರ್ ಮಾಡ್ತಿದ್ದಾರೆ. ಅಮ್ಮ ಫುಲ್ ನಿದ್ದೆಗಣ್ಣಲ್ಲಿದ್ದಾರೆ, ಅವ್ರಿಗಂತೂ ನಿದ್ದೆನೇ ಆಗ್ತಿಲ್ಲ ಪಾಪ. ನನ್ನ ಅಮ್ಮನಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಂತ ಅನ್ಬೋದು. ಲವ್ you ಅಮ್ಮ.
ಚಮಚ. ಹ್ಞೂ. ಹೌದು. ಓ ಹ್ಞೂ, ಉಚ್ಚಿನೂ ಒಯ್ದದ. ಓಹೋ, ಉಚ್ಚಿನೂ ಒಯ್ದದ ಬಾಬಾ ನೀವು. ಓ ಇಲ್ಲಮ್ಮ, ಉಲ್ಲ ಬಾಬಾ, ಉಲ್ಲ ಬಾಬಾ, ಉಲ್ಲ ಬಾಬಾ.
ಚಳಿ ಅಂತ
ನನ್ನ ಒಂದು ಕಷ್ಟದ ಟೈಮಲ್ಲಿ, ಅಂದರೆ ನನ್ನ ಹೆಲ್ತ್ ಸರಿ ಇಲ್ಲದೆ ಇದ್ದಾಗ ನನ್ನ ಜೊತೆ ನನ್ನ ಕಷ್ಟಕ್ಕಾಗಿರೋರು ಯಾರು ಅಂತ ನಿಮಗೆ ನಾನು ಹೇಳ್ಕೊಳ್ತೀನಿ ನೋಡಿ. ನಾವು ಸುಖವಾಗಿದ್ದಾಗ, ಹ್ಯಾಪಿಯಾಗಿದ್ದಾಗ ನಮ್ಮ ಜೊತೆ ಯಾರು ಬೇಕಾದರೂ ಬರ್ತಾರೆ, ಅಂದರೆ ಹೊರಗಿನವರು ಆಗ್ತಾರೆ ಸುಖ ಟೈಮಲ್ಲಿ. ಬಟ್ ಕಷ್ಟ ಕಾಲದಲ್ಲಿ ಯಾರು ಆಗ್ತಾರೋ ಅವರೇ ನಮ್ಮವರು ಅಂತ ನನ್ನ ಅನಿಸಿಕೆ. ನೀವೇನಂತೀರಾ? ಹೌದು ತಾನು? ನಮ್ಮ ಹೆಲ್ತ್ ಸರಿ ಇಲ್ಲದೆ ಇದ್ದಾಗ, ನಮ್ಗೆ ಏನಾದರೂ ಕಷ್ಟ ಬಂದಾಗ, ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು, ಸೊ ಆವಾಗ ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವರೇ ನಮ್ಮವರು. ಸುಖದಲ್ಲಿ ಏನಪ್ಪ, ಹೊರಗಿನವರು ನಮಗೆ ಸಾಥ್ ಕೊಡ್ತಾರೆ, ಬಟ್ ಅದು ಇಂಪಾರ್ಟೆಂಟ್ ಅಲ್ಲ. ಬಟ್ ಈ ಒಂದು ಸಿಚುವೇಷನಲ್ಲಿ ನನಗೆ ಚೆನ್ನಾಗಿ ಗೊತ್ತಾಗಿದೆ ನಮ್ಮವ್ರು ಯಾರು, ಹೊರಗಿನವ್ರು ಯಾರು ಅಂತೇಳಿ. ಸೊ ನಾನು ಇವತ್ತಿಂದ ಜಾಸ್ತಿ ಸಂಬಂಧಿಕರನ್ನು ನಂಬಕ್ಕೆ ಹೋಗಲ್ಲ. ಯಾರು ಇನ್ನು ಹೊರಗಿನವ್ರಿಗೆ ನಂಬಬೋದು, ಬಟ್ ಸಂಬಂಧಿಕರನ್ನು ನಂಬೋಕ್ಕೆ ಹೋಗಬೇಡಿ. ನಾನಂತೂ ಇವತ್ತಿಂದ ನಂಬಲ್ಲ ಅಂತ ಹೇಳ್ಕೊಳ್ತಿದ್ದೀನಿ ನಿಮ್ಮ ಹತ್ರ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೇನಾದರೂ ಈ ಥರ sad ಆದರೆ ಅಥವಾ ಏನಾದರೂ ಕಷ್ಟ ಬಂದರೆ ಈ ಥರ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರಲ್ಲ. ಅದಕ್ಕೆ ಎಲ್ಲರೂ ಅಂದ್ಕೊಳ್ತಾರೆ, ಇವಳು ತುಂಬ ಸ್ಟ್ರಾಂಗು ಅಂದರೆ ನಂದೇ ತಪ್ಪು ಅನಿಸುತ್ತೆ ಎಲ್ರಿಗೂ. ಯಾಕಂದರೆ ನಾನು ಈ ಥರ ನಾನು ಯಾವಾಗೂ ಸ್ಯಾಡಾಗಿ ಫೀಲ್ ಆಗಲ್ಲ. ಏನಿದ್ದರೂ ಸ್ಟ್ರೇಟ್ ಫಾರ್ವರ್ಡಾಗಿ ಎದುರೇ ಮುಖದ ಮೇಲೇ ಅಂದ್ಬಿಡ್ತೀನಿ. ಅಂದರೆ ಸತ್ಯ ಮಾತಾಡ್ತೀನಿ ನಾನು, ಅದಕ್ಕೆ ನಾನು ವಿಲನ್ನಾಗಿ ಕಾಣಿಸ್ತೀನಿ. ಬಟ್ ಅದರಿಂದ ನನಗೇನು ರಿಗ್ರೆಟ್ ಇಲ್ಲ, ಯಾಕಂದರೆ ನಾನೇನು ತಪ್ಪು ಮಾಡಿಲ್ಲ. ನಾನು ತಪ್ಪು ಮಾಡಿದ್ರೇ ನನಗೆ ಏನಾದರೂ ಪಶ್ಚಾತ್ತಾಪ ಆಗಬೇಕು ಅಥವಾ ರಿಗ್ರೆಟ್ ಆಗಬೇಕಲ್ವಾ? ಸೊ ನನ್ನ ಜಾಗದಲ್ಲಿ ನಾನು ಕರೆಕ್ಟಾಗಿದ್ದೀನಿ. ಮತ್ತು ಅದು ಬಿಡಿ, ನಮ್ಮ ಸಂಸಾರದಲ್ಲಿ ಮೂರನೇವ್ರು ಬಂದು ನಮಗೆ ಬುದ್ಧಿಮಾತು ಹೇಳ್ತಾರೆ ಅಂತಂದರೆ ಅವ್ರ ಮನೆ ವಿಚಾರ ಅವ್ರು ನೋಡ್ಕೊಳ್ಬೇಕು. ಅವ್ರ ಮನೆ ವಿಚಾರ ಬಿಟ್ಬಿಟ್ಟು ನನಗೆ ಹಾಸ್ಪಿಟಲಲ್ಲಿ ಬಂದುಬಿಟ್ಟು ನನಗೆ ಬುದ್ಧಿಮಾತು ಹೇಳೋಕ್ಕೆ ಬರ್ತಾರೆ ಅಂತಂದರೆ ಅದು ನನಗೆ ಇಷ್ಟ ಆಗಿಲ್ಲ. ಅವ್ರಿಗೆ ನಾನು ಎದುರೇ ಅಂತಿದ್ದೆ, ನಮ್ಮ ಸಂಸಾರದ ವಿಚಾರದಲ್ಲಿ ಬರೋಕ್ಕೆ ಹೋಗಬೇಡಿ ನೀವು ಅಂತ. ಬಟ್ ಅವ್ರ ವಯಸ್ಸಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾನು ಏನೂ ಅಂದಿಲ್ಲ ಅವರಿಗೆ. ಅವ್ರು ಹೇಳಿದ್ದೆಲ್ಲ ಹ್ಞೂ ಅಂದಿದ್ದೀನಿ. ಬಟ್ ನಾನು ಇಲ್ಲಾದರೂ, ನಾನು ಲಾಗಲ್ಲಾದರೂ ಅವ್ರ ಹೆಸರು ಹೇಳೋಕ್ಕೆ ಹೋಗಲ್ಲ ನಾನು, ಅವರೇ ತಿಳ್ಕೊಳ್ಳಿ. ಯಾಕಂದರೆ ಇನ್ನೊಬ್ಬರು ಸಂಸಾರದಲ್ಲಿ ಮಾತಾಡೋಕ್ಕೆ ಬರಬಾರ್ದು, ಅವ್ರ ರಿಲೇಟಿವ್ಸೇ ಆಗಿರಲಿ ಯಾರೇ ಆಗಿರಲಿ. ಅವ್ರ ಸಂಸಾರದಲ್ಲಿ ನಾವು ಮೂಗು ತೂರ್ಸಲ್ಲ ಅಂತಂದರೆ ನಮ್ಮ ಸಂಸಾರದಲ್ಲಿ ಅವರು ಮೂಗು ತೂರಿಸಬಾರ್ದು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಅವ್ರೇನು ಬಂದು ಹಾಸ್ಪಿಟಲಲ್ಲಿ ಬಂದು ಮಾತಾಡಿದ್ರಲ್ವ, ಇದೇ ಟಾಪಿಕ್ ಬಗ್ಗೆ ನಾನು ನನ್ನ ಗಂಡ ಜೊತೆ ಕೂಡ ಡಿಸ್ಕಷನ್ ಮಾಡಿದೆ. ಆ್ಯಂಡ್ ಅವರು ಅಂದರು ಹೌದು, ಆ ಥರ ಎಲ್ಲ ಬಂದು ಹೇಳಬಾರ್ದಿತ್ತು ಅವರು, ನನಗೂ ಗೊತ್ತಿರಲಿಲ್ಲ ಅವ್ರು ಬಂದು ಈ ಥರ ಮಾತಾಡಿದ್ದಾರೆ ಅಂತೇಳಿ. ನನಗೇನಾದರೂ ನನ್ನ ಹತ್ರ ಡಿಸ್ಕಷನ್ ಮಾಡಿಬಿಟ್ಟು ಅವ್ರು ಬರ್ತೀನಿ ಅಂತಂದರೆ ನಾನು ಬೇಡನೇ ಅಂತಿದ್ದೆ. ಅದೆಲ್ಲ ತಪ್ಪು, ಅವ್ರ ಸಂಸಾರದಲ್ಲಿ ನಾವು ಹೋಗಿಲ್ಲಪ್ಪ ಅಂದರೆ ನಮ್ಮ ಸಂಸಾರದಲ್ಲೂ ಅವರು ಬರಬಾರ್ದು ಅಂತ ಸಣ್ಣ ಕೂಡ ಅಂದರು. ಸೊ ಆವಾಗ ಸಮಾಧಾನ ಆಯಿತು ನನಗೆ. ಇರಲಿ ಬಿಡಿ, ಅದೆಲ್ಲ ಟಾಪಿಕ್ ಬಿಟ್ಬಿಡೋಣ. ಆ್ಯಂಡ್ ಏನೇನೆಲ್ಲ ಆಯಿತು ಅಂತೇಳಿ ನಿಮ್ಮ ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ಕ್ಲಿಯರಾಗಿ ಶೇರ್ ಮಾಡೋಕ್ಕೆ ಆಗ್ತಿಲ್ಲ. ನನಗಂತೂ ಮಗುನ ಎತ್ಕೊಳ್ಳೋಕ್ಕೂ ಬರ್ತಿಲ್ಲ, ತುಂಬ ಚಿಕ್ಕದಿದೆ ಅಲ್ವಾ ಮತ್ತು ಅದರ ನೆಕ್ ಕೂಡ ತುಂಬ ಡೆಲಿಕೇಟ್ ಇರುತ್ತಂತೆ. ಸೊ ನನಗೆ ತುಂಬ ಭಯ ಆಗ್ತಿತ್ತು ಎತ್ಕೊಳ್ಳೋದಕ್ಕೆ. ಅದೆಲ್ಲನೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ಹೆಂಗೆ ಎತ್ಕೊಳ್ಳೋದು ಹೆಂಗೆ ಮಾಡೋದು ನನಗೆ ಬರ್ತಾನೆ ಇಲ್ಲ. ಅಮ್ಮ ಎಲ್ಲ ಹೇಳ್ಕೊಡ್ತಿದ್ದಾರೆ, ಕಸ್ತೂರಿ ಆಂಟಿ ಕೂಡ ಹೇಳ್ಕೊಡ್ತಿದ್ದಾರೆ. ಆ್ಯಂಡ್ ಪ್ರತಿ 2 ಗಂಟೆಗೆ ಒಂದು ಸರ್ತಿ ಫೀಡ್ ಮಾಡಿಸ್ಬೇಕಲ್ವ, ಮತ್ತು ಇವಾಗ ಫೀಡ್ ಮಾಡಿಸ್ತಿದ್ದಾರೆ. ಆ್ಯಂಡ್ ಸಣ್ಣ ಕೂಡ ನಿದ್ದೆಗಣ್ಣಲ್ಲಿದ್ದಾರೆ, ನೋಡ್ತಿದ್ದೀರಾ. ಆ್ಯಂಡ್ ಸಣ್ಣ ಕೂಡ ಹೆಲ್ಪ್ ಮಾಡಿದರು ಉಣ್ಸೋದಕ್ಕೆ. ಎಲ್ಲ ಮಾಡೋಷ್ಟರಲ್ಲಿ 6:30 ಆಗ್ತಿದೆ ಟೈಮು. ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಎಲ್ಲರೂ ಮಲಗಿದ್ದಾರೆ.
ಮಮ್ಮಿ ಅಂತೂ ಮಗು ಹತ್ರನೇ ಮಲಗಿದ್ದಾರೆ ಆ್ಯಂಡ್ ಸಣ್ಣ ಫೋನ್ ನೋಡ್ತಿದ್ದಾರೆ. ನಾನು ಕೂಡ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಆಯಿತು. ಇವಾಗ ಬೆಳಗ್ಗೆ 7:30.
ಚಿವೈದು ಖಾಲಿ ಚಿವೈದ್ರು ತೆಗ್ದಾಕಲ್ ಜಲ್ದಿ ಭಾಳ ಸಿಡುಕದ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಗ್ಬರ್ಲ ಅದಕ್ಕೆ.
ಥೋಡ ಕುಡಿಸ್ತಾನ ಬೇಟ.
ಹ್ಞೂ ಹ್ಞೂ
ನೀನ್ ತಂದು ಮೆತ್ತಂತ ತಕದು ಹಸಿ ಆಗ್ಯದ?
ಇದು ಇದೆಲ್ಲ
ಇಲ್ಲ ಅಂತ ಸಣ್ಣ ಇದು ಬಿಚ್ಚ ಬಿಚ್ಚದು.
ಪೂರಾ ಬಿಸಿಲಿ.
ಬಿಚ್ಚ ಬಿಚ್ಚಕ್ಕೆ ಹಿಂಗೆ ಅಡ್ಡ ಹಾಕು.
ಹಾಂ,
ಬಿಚ್ಚು ಪೂರಾನೇ ಫುಲ್ಲ.
ಪೂರಾ ಬಿಸಿಲಿ ಸ್ವಲ್ಪ ಆದರೂ.
ಹ್ಞೂ ಬಿಚ್ಚು ಹ್ಞೂ ಬಿಚ್ಚು ಎಲ್ಲ ಆಗೈತಿ. ಹ್ಞೂ ಹ್ಞೂ ಹಾಂ ಯವ್ವ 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 ಯವ್ವ.
ಏಯ್
ಅದು ಪಂಚ ಅದು ಮೆತ್ತಂದು ಧೋತರ್ದು ಅರ್ಬಿ ಇದು ನೋಡಿ ಬ್ಯಾಗಿನಾಗ ಇಟ್ಟಿದ್ರು ನೋಡಿ ತಲೆ ಕಟ್ಟಿ. ಏನಾರ ಇದ್ರಾಗ ಕವರ್ದಾಗ ನೋಡಿ ಮೆತ್ತಂದು ಧೋತರ್ದು ಹೊರದಿಂದ ಇದ್ದು ನೋಡು.
ಇದ
ಹಾಂ ಅವೇ ಅವೇ ತಾ ಯಾರ್ತಾ ಹಂಗೆ ಬಿಡ್ಬೇಡ, ಎರಡು ಒಂದೇ ತಲೆದು ತಲೆ ಕಟ್ಟಿ ಬರ್ತಾವೆ ಎರಡು.
ಸದ್ದ
ಹ್ಞೂ ಕಟ್ ಮೂರು ಮುನಿ ಮಾಡು ಲಂಗೋಟಿ ಮನೆ ನಂಗೆ.
ಮನ್ಯಾಗ ಇದ್ರು ತರ್ಲಾಗ್ಯಾರ.
ಕಟ್ ಕಟ್ ಹ್ಞೂ ಹ್ಞೂ
ನಡಿ.
ಏನು ಕೆಂದಕಪ್ಪ ಶಾಣೆ ಮಗ ಇದ್ದೀರಿ, ಹಿಂಗೆ ಮಾಡಿದ್ರೆ ಹೆಂಗೆ? ಹ್ಞೂ ಹ್ಞೂ
ಜೈ ಶ್ರೀರಾಮ್.
ಹಾಂ ಈಗ ಕಟ್ ಮಾಡಿ ಗಂಟು ಕಟ್ ಮೇಲೆ ಮೈ ಕಟ್ಟು.
ಇವತ್ತಿನ ದಿನ ಬಂದ್ಬಿಟ್ಟು ಮಗು ಹುಟ್ಟಿದ ಸೆಕೆಂಡ್ ಡೇ ಅಂತ ಹೇಳ್ಬೋದು. ನನ್ನ ಫ್ರೆಂಡ್ಸ್ ಬಂದಿದ್ದರು, ಪ್ರೀತಿ ಮತ್ತು chandrika ಅಂತೇಳಿ. ಮಗುನ ಎತ್ಕೊಂಡಿದ್ದಾಳಲ್ವ ಅವಳು ಪ್ರೀತಿ, ಮತ್ತು ಪಕ್ಕದಲ್ಲಿರೋಳು chandrika, ನನ್ನ ಕ್ಲೋಸ್ ಫ್ರೆಂಡ್ಸು ಅಂತ ಹೇಳ್ಬೋದು. ಮಗುನ ಆಟ ಆಡಿಸ್ತಿದ್ದಾರೆ. ಆ್ಯಂಡ್ ಇವರಿಬ್ಬರು ಸಿಂಗರ್ಸು, ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡು ಹಾಡ್ತಾರೆ. ಆ್ಯಂಡ್ ನನ್ನ ಪಾಪು ಕೂಡ ಸಾಂಗ್ಸ್ ಅಂದರೆ ತುಂಬ ಇಷ್ಟ, ದೇವರ ಸಾಂಗ್ಸ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಯಾವ್ಯಾವ ಸಾಂಗ್ಸ್ ಹಾಡಿದ್ರು ನನ್ನ ಪಾಪು ಹೇಗೆಲ್ಲ ರಿಯಾಕ್ಟ್ ಮಾಡ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ, ಬನ್ನಿ.
ಮೌಶಿ ಅಷ್ಟ್ ದೂರ ಕೂತ್ ಹಾಡ್ಬೇಡ, ಬಾ ಇಲ್ಲಿ, ನಮಗ್ ಕೇಳ್ಸಲ್ಲ.
ಹಾಂ ಕೇಳು.
ಇಲ್ಲಿ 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 ಕುಡಿಸ್ಕೊಂಡ್ ಹಾಡ್ತೇವೆ.
ಅಲ್ಲ ಅಲ್ಲೇ ಇರ್ಲಪ್ಪ, ನಂಗೆ ವಿಡಿಯೋ ಮಾಡಿ ಬರಲ್ಲ.
ಇನ್ನಷ್ಟು ಬೇಕೆನ್ನ
ಹೃದಯಕ್ಕೆ ರಾಮ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು
ಏ ಊಟ ಮಾಡ.
ಇನ್ನಷ್ಟು ಹೃದಯಕ್ಕೆ
ಬೇಕೆನ್ ಲೈಟ್ ಹಾಕ್. ಕೆ ರಾಮ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ.
ನನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ ರಘುರಾಮ ರಘುರಾಮ ರಘುರಾಮ.
ಸುಮಾರು 2-3 ಗಂಟೆ ನನ್ನ ಫ್ರೆಂಡ್ಸ್ ನನ್ನ ಜೊತೆ, ನನ್ನ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿದರು. ಆ್ಯಂಡ್ 4-5 ಸಾಂಗ್ ಹಾಡಿದರು. ವೆಂಕಟರಮಣ ಸಾಂಗು, ರಾಮದೇವ್ರ ಸಾಂಗು, ಕೃಷ್ಣನ ಸಾಂಗು ಎಲ್ಲನೂ ಪಾಪು ತುಂಬ ಚೆನ್ನಾಗಿ ಕೇಳಿಸ್ಕೊಳ್ತಾ ಇತ್ತು. ಆ್ಯಂಡ್ ಇವತ್ತು ಡಿಸ್ಚಾರ್ಜ್ ಡೇ ಅಂತ ಅನ್ಬೋದು. ಅದಕ್ಕೆ ನಮ್ಮ ತಮ್ಮ ಬಿಲ್ ಪೇ ಮಾಡ್ತಿದ್ದಾನೆ. ಏನೇನೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ಟಿದ್ರು ಅದೆಲ್ಲ ಮೆಡಿಸನ್ ಎಲ್ಲ ತೊಗೊಂಡಿದ್ದು ಆಯಿತು. ಆ್ಯಂಡ್ ಬಿಲ್ ಎಷ್ಟಾಯಿತು, ಅಮೌಂಟ್ ಎಷ್ಟಾಯಿತು ಅಂತ ಹೇಳ್ತೀನಿ. ಅದರ ಜೊತೆಗೆ normal ಡೆಲಿವರಿ ಆಯಿತಾ ಅಥವಾ ಸಿ ಸೆಕ್ಷನ್ ಆಯಿತಾ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ಐದೇಸಿ ಪೂಜೆ ಅಂತೇಳಿ ಮಗು ಹುಟ್ಟಿದ ಮೇಲೆ 5ನೇ ದಿನ ಮಾಡ್ತಾರೆ. ಬಟ್ ನಮಗೆ ಮಾಡೋಕ್ಕಾಗಿಲ್ಲ 5ನೇ ದಿನ, ಯಾಕೆ ಅಂತಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನು ಪ್ರಾಬ್ಲಮ್ ಆಯಿತು ಅಂತೇಳಿ. ಆ್ಯಂಡ್ ನಾವು 10ನೇ ದಿನಕ್ಕೆ ಐದೇಸಿ ಪೂಜೆ ಮಾಡಿದ್ವಿ. ಆ್ಯಂಡ್ ಯಾವ ಥರ ಮಾಡಿದ್ವಿ ಅಂತ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ನಮ್ಮ ಅಮ್ಮನ ತವ್ರ ಮನೆ ಕಡೆ ಯಾವ ಥರ ಹೇಳಿದ್ರು ಆ ಥರ ಮಾಡ್ತಿದ್ದೀವಿ, ಮಹಾರಾಷ್ಟ್ರ ಸ್ಟೈಲ್ ಅಂತೆ. ಸೊ ಏನು ಅಂತಂದರೆ ಕಲ್ಲಿನ ಕುಟ್ಟಾಣಿ ಇರುತ್ತಲ್ವ, ಅದ್ರ ಮೇಲೆ ಎಲೆ ಮತ್ತು ಕೊಬ್ಬರಿ, ಅದರೊಳಗೆಲ್ಲ ಡ್ರೈ ಫ್ರೂಟ್ಸ್ ಅಂದರೆ ಅಡಿಕೆ, ಬಾದಾಮು, ಮತ್ತು ಇದು ಅರಿಶಿಣದ ಕೊಂಬು ಎಲ್ಲನೂ ಇಡ್ತಾರೆ. ಎಲೆ ಮೇಲೆ 2 ಚಿತ್ರ ಇಳಿಸ್ಬೇಕಾಗತ್ತೆ, ಮಗು ಥರ ಚಿತ್ರ. ಸೊ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಪದ್ಧತಿ ಇದೆ, ಅದೇ ಥರ ಮಾಡ್ತಾ ಇದ್ದೀವಿ. ಆ್ಯಂಡ್ ಬಂಗಾರದಲ್ಲಿ ಸೆಟ್ಗೆ ಒಂದು ರೂಪ ಅಂತ ಇರುತ್ತೆ, ಹಾಗೆ ನಿಮ್ಗೆ ಏನೇನು ಇಷ್ಟ ಇರುತ್ತೋ ಅದನ್ನು ಮಾಡಿಸಿ ಇಡ್ಬೋದು. ಆ್ಯಂಡ್ ಇಲ್ಲಿ ಅಮ್ಮ ಬತ್ತಿ ಕೂಡ ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಅದನ್ನು ಕೂಡ ದೇವರಿಗೆ ಪೂಜೆ ಮಾಡೋಕ್ಕೆ ಬಳಸ್ತಾರೆ. ಸೊ ಯಾವ ಥರ ಮಾಡಿದ್ವಿ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಅದರ ಜೊತೆಗೆ ಮಗುಗೆ ಏನೇನೆಲ್ಲ ಯೂಸ್ ಮಾಡ್ತೀವಿ, ಲೈಕ್ ಕಾಡ್ಗೆ, ಪೌಡರ್, ಆಯಿಲು, ಮತ್ತು ಮಗು ಹಾಕೊಳ್ಳೋ ಬಟ್ಟೆ, ಹೊಸ ಬಟ್ಟೆ ಇರುತ್ತಲ್ವ ಅದು. ಅಂದರೆ ಈ ಪೂಜೆ ಆಗೋವರೆಗೂ ಮಗುಗೆ ಹೊಸ ಬಟ್ಟೆ ಹಾಕೊಳ್ಳೋ ಹಾಗಿಲ್ಲ ಅಂತೇಳಿ ಒಂದು ಪದ್ಧತಿ ಇದೆ. ಇದು ಪೂಜೆ ಆದಮೇಲೆ ಮಗುಗೆ ಹೊಸ ಬಟ್ಟೆನ ಧರಿಸ್ಬೋದು. ಆ್ಯಂಡ್ ನಾವು ಏನು ಮಾಡಿದ್ವಿ ಅಂತಂದರೆ ಹೊಸ ಬಟ್ಟೆ ತಂದರೂ ಕೂಡ ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿನೇ ಹಾಕ್ತಾ ಇರೋದು. ಹೊಸ ಬಟ್ಟೆ ಹಾಗೆ ನಾವು ಹಾಕ್ತಾ ಇಲ್ಲ, ಯಾಕಂದರೆ ಮಗು ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತಲ್ವ, ಸುಮ್ಮನೆ ಯಾವುದೇ ಥರ ಇನ್ಫೆಕ್ಷನ್ ಆಗೋದು ಬೇಡ ಅಂತೇಳಿ ಅಂದರೆ ವಾಶ್ ಮಾಡಿಬಿಟ್ಟೇ ಹಾಕೋದು. ಆ್ಯಂಡ್ ಪೂಜೆಗೆ ಏನೇನೆಲ್ಲ ಇಟ್ಟಿದ್ವಿ ಅಂತ ಅದನ್ನು ಕೂಡ ಶೇರ್ ಮಾಡ್ಕೊಳ್ತಿದ್ವಿ. ಸೊ ಇದನ್ನು ಐದೇಸಿ ಪೂಜೆ ಅಂತ ಕರೀತಾರೆ. ಇನ್ನು ನೀವು ನೋಡಿರ್ಬೋದು, ದೇವರ ಮುಂದೆ ಪೆನ್ನು ಮತ್ತು ನೋಟ್ಬುಕ್ ಕೂಡ ಇಟ್ಟಿದ್ದೀವಿ. ಅಂದರೆ ಅದು ಕೂಡ ಒಂದು ಪದ್ಧತಿ ಇದೆ. ಏನು ಅಂತಂದರೆ ಇವತ್ತಿನ ದಿನ ಮಗುವಿನ ಹಣೆ ಬರಹ ಬರೆಯೋ ದಿನ ಅಂತ ಒಂದು ಪದ್ಧತಿ ಇದೆ. ಅದರ ಜೊತೆಗೆ ಪೂಜೆ ಮಾಡುವಾಗ ದೇವರ ಮುಂದೆ ಒಂದು 2 ಮಿನಿಟ್ಸ್ ಆಗಲಿ ಅಥವಾ 1 ಮಿನಿಟ್ ಆಗಲಿ ಮಗುವನ್ನ ಮಲಗಿಸ್ಬಿಟ್ಟು ಆಮೇಲೆ ಎತ್ಕೊಳ್ಬೇಕು. ಸೊ ಇದು ಕೂಡ ಇದೆ. ಅಂದರೆ ಆವತ್ತಿನ ದಿನ ಮಗುವಿನ ಹಣೆ ಬರಹ ಬರೆಯೋದಕ್ಕೆ ದೇವರು ಬರ್ತಾನೆ ಅಂತ ಒಂದು ನಂಬಿಕೆ. ಸೊ ಪೂಜೆ ಈ ಥರ ಆಗಿದೆ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಆಲ್ಮೋಸ್ಟ್ ಪೂಜೆ ಎಲ್ಲ ಆಯಿತು. ಇದನ್ನು ಸೆಟ್ಗೆ ಒಂದು ರೂಪ ಅಂತ ಅಂತಾರೆ. ಇದನ್ನು ಇವಾಗ ಮಗು ಕುತ್ತಿಗೆಗೆ ಧರಿಸ್ಬೇಕು. ಸೊ ಇವಾಗ ಹಾಕ್ತಾ ಇದ್ದಾರೆ ಅಮ್ಮ. ಮಗು ಫೇಸ್ ನಾನು ರಿವೀಲ್ ಮಾಡಿಲ್ಲ ಇನ್ನು. ಸೊ ಈ ಥರ ಕೊರಳಲ್ಲಿ ಹಾಕಬೇಕಾಗುತ್ತೆ.
ಇರ್ಬಿಡು ಮಲ್ಕೊಂಬನಕ್.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe ಮಾಡ್ಕೊಳ್ಳೋದನ್ನು ಮರಿ.